ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ವಿಶ್ವಗುರು ಬಸವೇಶ್ವರರ ಒಂದು ಅರ್ಥಪೂರ್ಣವಾಗಿರುವಂತಹ, ತುಂಬ ಪ್ರಸಿದ್ಧವಾಗಿರುವಂತಹ ಒಂದು ವಚನ ಮತ್ತು ವಚನದ ಭಾವಾರ್ಥವನ್ನು ನೋಡೋಣ. ವಚನವು ಇಂತಿದೆ: ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ತುಂಬ ಪ್ರಸಿದ್ಧವಾಗಿರುವಂತಹ ವಚನ ಇದು. ಎಲ್ಲ ಶರಣರಿಗೂ ಪ್ರಿಯವಾದ ಒಂದು ಆತ್ಮೀಯ ವ್ಯಕ್ತಿಯಾಗಿ ಬದುಕಬೇಕೆಂಬ ಬಯಕೆಯ ಜೊತೆಗೆ ಬುದ್ಧಿಜೀವಿ ಎಂದೆನಿಸುವ ಶಿವನಿಗೆ ಪ್ರಿಯನಾದ ಮುಕ್ತ ಜೀವಿಯೂ ಆಗಬೇಕೆಂಬ ಆಧ್ಯಾತ್ಮಿಕ ಜಿಗುಪ್ಸೆಯು ಈ ವಚನದಲ್ಲಿ ಧ್ವನಿತವಾಗಿದೆ. ಈ ವಚನವನ್ನ ಹೀಗೆ ಎರಡು ಹಂತಗಳಲ್ಲಿ ನೋಡಬಹುದು. ಮೊದಲನೆಯದಾಗಿ, ಸಜ್ಜನರಿಗೆ ಬೇಕಾದವನಾಗಿ ಶರಣರಿಗೆ ಪ್ರಿಯವಾದವನಾಗಿ ಬದುಕಬೇಕೆಂಬುದು. ಶರಣರೆಲ್ಲರೂ ಬಸವಣ್ಣನವರನ್ನ ಕಂಡು ಇವನು ಯಾರವನು ಎನ್ನದೇ ಇವನು ನಮ್ಮವನು ಇವನು ನಮ್ಮವನು ಎನ್ನುವಂತಾಗಬೇಕು. ಇದು ಒಂದು ಹಂತದ ಬಯಕೆಯಾದರೆ, ಇನ್ನೊಂದು ಹಂತದಲ್ಲಿ ಸಾಧಕ ಜೀವಿ ಶಿವನಿಗೆ ನಿವೇದಿಸುವ ಸಾಧನೆಯ ಮಾತುಗಳೆಂದು ತೆಗೆದುಕೊಳ್ಳಬಹುದು. ಇದರಲ್ಲೂ ಬೇರೆ ಬೇರೆ ಛಾಯೆಗಳನ್ನು ಗುರುತಿಸಬಹುದು. ಇವನು ಯಾರವನು ಎನ್ನುವುದಕ್ಕೆ ಇವನು ಕನಕ, ಕಾಮಿನಿ, ಕಾಂಚನ ಮುಂತಾದ ಲೌಕಿಕ ವಿಷಯಗಳಿಗೆ ಸಂಬಂಧಿಯಾದವನಲ್ಲ, ಮಾರು ಹೋದವನಲ್ಲ. ಇವನು ನಮ್ಮವನು ಎಂದರೆ ಇಷ್ಟಲಿಂಗವನ್ನ ಉಳ್ಳವನು, ಪ್ರಾಣಲಿಂಗವನ್ನ ಉಳ್ಳವನು ಎಂದು ಮುಂತಾಗಿ ಮುಂತಾದ ಒಂದು ಅರ್ಥವನ್ನ ನಾವು ಹೇಳಬಹುದು. ಒಟ್ಟಿನಲ್ಲಿ ಶರಣರಿಗೆ ಆತ್ಮೀಯನಾಗಬೇಕು, ಶರಣ ಮಾರ್ಗದಲ್ಲಿ ನಡೆಯುತ್ತಾ ಶಿವನಿಗೂ ಆತ್ಮೀಯನಾಗಬೇಕು, ಗುರು ಲಿಂಗ ಜಂಗಮ ದಾಸೋಹಿ ಆಗಬೇಕು, ಶಿವಭಕ್ತಿ ಅಳವಡಿಸಿಕೊಳ್ಳಬೇಕು. ಶರಣರು ಮತ್ತು ಶಿವನು ಸಹ ಇವನು ನನ್ನವನು ಎನ್ನುವಂತಾಗಬೇಕು ಎಂಬ ಭಾವನೆ ತುಂಬಿದೆ ಈ ವಚನದಲ್ಲಿ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.